ಓಕೆ, ಮೈಸೂರಿನಾಗ ರೀ ಪ್ಯಾಲೇಸ್ನ ನೋಡ್ ನೋಡ್ಕೊಂಡು ಮುಗಿಸ್ಕೊಂಡು ನಾನೀಗ ಝೂ ಬಂದೀನಿ. ಇಲ್ಲಿ ಹಲವಾರು ಪ್ರಾಣಿಗಳದಾವ, ಪಕ್ಷಿಗಳದಾವ. ತುಂಬ ದೊಡ್ಡದೊಂದು ಈ ಒಂದು ಕರ್ನಾಟಕದ ದೊಡ್ಡ ಅತಿ ದೊಡ್ಡ ಝೂ ಅಂದ್ರೆ ಇದೇ ಇರ್ಬೋದೇನೋ ಗೊತ್ತಿಲ್ಲ. ನಿಮಗೂ ತೋರಿಸ್ತೀನಿ ನಾನು ಈ ಝೂನ. ಸೊ ನೀವು ನಿಮ್ಗೆ ಯಾವಾಗಾದ್ರೂ ಟೈಮ್ ಸಿಕ್ಕರೆ ಬಂದು ನೋಡ್ರಿ ಒಂದು ಸಲ. ಅದ್ಭುತವಾದಂಥ ಒಂದು ಪ್ರಾಣಿ ಪಕ್ಷಿಗಳನ್ನ ನೋಡ್ಬೋದು. ಇವಾಗ ನಾವು ಪಕ್ಷಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡೋದು, ಬರ್ರಿ. ಅದ್ಭುತವಾದಂಥ ಪಕ್ಷಿಗಳದಾವ್ರಿ ಇಲ್ಲಿ, ನಾನಾ ಥರ ಪಕ್ಷಿಗಳದಾವ. ಬೇರೆ ಬೇರೆ ದೇಶದಿಂದ ತಂದು ಇಟ್ಟುವಂಥ ಒಂದು ಪಕ್ಷಿಗಳು ಇವು. ನಮ್ಮ ದೇಶದಲ್ಲಿ ಸಿಗಲ್ಲ, ಆ ದೇಶದ ಪ್ರಕಾರ. ಇದು ಯಾವುದ ಪಕ್ಷಿ ಐತಿ ನೋಡ್ರಿ ಇಲ್ಲಿ, ತುರ್ಸ್ಕೋತೈತಿ ನಾವು. ಆ ಪಕ್ಷಿ ಎಲ್ಲಿಂದ ತಂದೀವಿ ಮತ್ತು ಯಾವ ದೇಶದಿಂದ ತಂದೀವಿ ಅನ್ನೋದು ಲಿಖಿತ ರೂಪದಲ್ಲಿ ಇಲ್ಲಿ ಬರವಣಿಗೆಯನ್ನು ನಾವು ನೋಡ್ಬೋದು.
ಸೂಪರ್ ಅಲ್ಲ?
ಯಾವ ಪಕ್ಷಿ ಹೆಸರೇನು ಮತ್ತು ಈ ಪಕ್ಷಿನ ನಾವು ಯಾವ ರೀತಿಯಾಗಿ ಭಾಳಷ್ಟು ಕಲರ್ಫುಲ್ಲಾಗಿ ನೋಡ್ಬೋದು. ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿ ನಾವು ಈ ಪಕ್ಷಿನ ನೋಡ್ಬೋದು ರೀ. ಬರ್ರಿ ನಿಮ್ಗೆ ಮುಂದೆ ತೋರಿಸ್ತೀನಿ ಪಕ್ಷಿಗಳು ಮತ್ತೆ ಯಾವ್ಯಾವ ಅದಾವ ಅಂತ. ಅಲ್ಲಿ ನೋಡ್ರಿ ಹೆಂಗೈತಿ ಅದು. ಬಾಯ್ ಸಣ್ಣ ಸಣ್ಣ ಪಕ್ಷಿಗಳು ನೋಡ್ರಿ ಹೆಂಗದಾವ, ಬರದಾವಲ್ರಿ. ಹಾಂ, ಆನಂದ ನೋಡ್ರಿ, ಲೇಡಿ ಹತ್ರ ಲೇಡಿ ಪಕ್ಷಿ. ವೈಟ್ ಅಂದ್ ನವಿಲ್ ನೋಡಕ್ ತೋರಿಸ್ತೀನಿ ಬರ್ರಿ ನಿಮಗೆ. ವೈಟ್ ಪಿಕಾಕ್, ಹೆಣ್ಣು ಐತಿ ಗಂಡು ಐತಿ. ಆಯ್ತು, ಇದ್ರದ್ದೇ ರಾಜ್ಬಾರ್ ಒಳಗಡೆ ಇದ್ರ ಪ್ರಾಣಿ ಪಕ್ಷಿ ಆಗ್ಬೇಕು ನಾವು. ಎಷ್ಟು ಮಂದಿ ಬೇಕಾದ್ರೂ ಲವ್ ಮಾಡ್ಬೋದು.
ಸೂಪರ್ ಇದೆ.
ಯಾವ ಸೂಪರ್.
ಇನ್ನೊಂದು ಕಾಲು ಎಲ್ಲಿದೆ?
ಇನ್ನೊಂದು ಕಾಲು ಎಲ್ಲಿ ಹೋಗಿದೆ ನನ್ರ ಒಳಗಡೆ.
ಎಲ್ಲಿ?
ಹಾಂ, ಓ ಹಾಂ ಬಂತು.
ನಮ್ನು ನಮ್ನು ನಮ್ನೆಲ್ಲ
ಇವು ನಮ್ಮ ಊರಾಗ ಸಿಗ್ತಾವ್ರಿ ಅಡವ್ಯಾಗ, ನಾವು ನಾರ್ಮಲ್ ಇವು. ಹೆಂಗದಾವ ನೋಡ್ರಿ, ಒಳಗೆ ಎಷ್ಟದಾವ ಅರೆದವ್ರಿ. ಆ ಕಲರ್ ಕಲರ್ ನೋಡ್ರಿ ಹೆಂಗೈತಿ ಕಲರ್. ನಾವು ಗೂಳಿ ಅಂತ ಗಿಳಿ, ಆಫ್ರಿಕಾದ ಬೂದು ಗಿಳಿ ಅಂತ.
ಅಕ್ಕ ಏನು ಮಾಡಕತ್ತಿ ಅಕ್ಕ? ಓ ಸಾರಿ ಅಕ್ಕ, ಏನು ಮಾಡ್ಬೇಕು, ನಾ ಒಬ್ಬನೇ ಬಂದೀನಿ, ನಮ್ಮ ಹುಡುಗಿ ಬಂದಿಲ್ಲ. ಸಾರಿ ಸಾರಿ, ನನ್ನ ಹುಡುಗಿನೇ ಇಲ್ಲ, ಹುಡುಗಿಯಲ್ಲಿ ಬರಬೇಕು. ಅಳಿಲು ಕೋಳಿ ನೋಡ್ರಿ, ಜವರಿ ಕೋಳಿ ನಮ್ಮ ಊರಾಗ ಸಿಗ್ತಾವ ನೋಡ್ರಿ. ಓ ಮೈ ಗಾಡ್, ದೊಡ್ಡ ಗಿಳಿ ನೋಡ್ರಿ ಹೆಂಗದ. ಈ ಪಕ್ಷಿಗಳು ನಾವು ನೋಡ್ತೀವ್ರಿ ಇಲ್ಲಿ, ಎಷ್ಟೊಂದು ಪಕ್ಷಿಗಳು, ಎಷ್ಟು ಪಕ್ಷಿಗಳು ನಾವು ನೋಡ್ಬೋದು. ಹೆಂಗೆ ಓದತ್ತಾವ ಅಲ್ಲಿ ಹೋದ್ರ ಹಂಗೆ ಅಂತೇಳಿ. ನೀಲಿ ಹಳದಿ ಮೇಕಾ ಎರಡು ಕಿಸ್ ಕೊಡಕತ್ತಾವೆ ನೀವು ನಾವು. ಏಯ್ ನಾವೆಲ್ಲ ನೋಡಕತ್ತೀವಿ ಮರೆ, ಈ ಆಮೆ ಮಾಡ್ಬೇಕು ರಾತ್ರಿ, ಈಗ ಮಾಡ್ಬಾರ್ದು. ವಾವ್, ಎರಡು ಕೆಂಪದ ನೋಡ್ರಿ, ಕೆಂಪು ಎರಡು ಕೆಂಪು ಅದ ನೋಡ್ರಿ. ಹೆಂಗೆ ನೋಡ್ತಾವ ನಾವು. ಓ ಇದೇನು ತಗುಲ್ ಬಲೇನು ಅಲ್ಲಲ್ಲ ಗಿಳಿ.
ಇಲ್ಲ, ಅಲ್ಲಿ ನೋಡು ಜಕ್ಕಿ, ಪ್ರಶಾಂತ್, ಅಲ್ಲಿ ನೋಡು, ಅಲ್ಲಿ ಕೂತಿದೆ.
ಹೇ ಹೇ ಸೊಕಸ್. ನೀವು ನೋಡಿದಿರಲ್ರಿ ಪಕ್ಷಿ ಎಲ್ಲ, ಅಷ್ಟು ಪಕ್ಷಿಗಳು ಆಲ್ಮೋಸ್ಟ್ ಎಲ್ಲ ಮುಗ್ದಾವ. ಈಗ ನಾವು ನೆಕ್ಸ್ಟ್ ಬೇರೆ ಪ್ರಾಣಿಗೆ ನೋಡಕ್ ಹೋಗ್ತಾ ಇದ್ವಿ.
ಯೂಟ್ಯೂಬರಾ?
ಮಂಗ್ಯ ಕೂತ ನೋಡ್ರಿ ಅಲ್ಲಿ, ಮಂಗ್ಯ ಯಾವುದೋ ಬೇರೆ ಮಂಗ್ಯ ಅದು ಜಾತಿ. ಹುಲಿ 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 ನೋಡಕ್ ಹೊಂಟೀವ್ರಿ. ಹುಲಿ ಆ ಅದ್ಭುತವಾದಂಥ ಹುಲಿ ಗುರಾಸ್ಕೊಂಡು ನಮ್ಮನ್ನೇ ನೋಡಕತ್ತಿದ್ರಿ. ನಿಮಗೂ ತೋರಿಸ್ತೇನೆ ರೀ, ಬರ್ರಿ. ಎಲ್ಲದೋ ಯಪ್ಪ ಹುಲಿ, ಏನು ಎಷ್ಟು ಜನ ನಿಂತಾರ ನೋಡು. ಅಕ್ಕ ಫೋಟೋ ತೆಗಿಲಕತ್ತ. ಏ ಭಾಳ ದೂರ ಕುಂತದ್ರಿ ಅದು ಹುಲಿ, ಕಾಣತ್ತಿಲ್ಲ ನನಗೆ, ಕಾಣಲ್ಲ. ಓ ಅಲ್ಲೈತೆ ನೋಡಿ.
ಅಲ್ಲಿ ಕುಂತ ನೋಡಿ ಮಲ್ಕೊಂಡದಲ್ರಿ ಅದು ಹುಲಿ. ಸಾರಿ ಸಾರಿ, ಚಿರತೆ ಐತ್ರಿ ಅದು, ಚಿರತೆ.
வருது வருது வருது, இங்கதான் வருது.
ಅದೇ ಬಾ ಹಂಗ ಬಾ. ಏಯ್ ಮತ್ತೆ ಒಳಗಡೆ. ಹಾ
அங்க பாரு, அங்க பாரு, போது பாரு.
Thank you ದೋಸ್ತ, ಬಂದು ತೋರ್ಸಿದಕ್ಕೆ. ಹೋಯ್ತಾ ಸಿಂಹ ನೋಡಕ್ ಬಂದೀವ್ರಿ. ಸಿಂಹ ನೋಡಕ್ ನೋಡ್ರಿ ಎಷ್ಟು ಜನ ನಿಂತಾರ ನೋಡಕ್. ಅಲ್ಲಿ ಕಾಣತ್ತ ನೋಡ್ರಿ ಸಿಂಹ ನಿಮ್ಗೆ.
दो हैं दो।
ಓ ಮೈ ಗಾಡ್, ಅಲ್ಲೈತ್ ನೋಡ್ರಿ ಸಿಂಹ.
टाइगर को
ಹುಲಿ ಹುಲಿ ಟೈಗರ್. ಹಾ
ರೋಯಿ ഇവിടെ നല്ല കാട്ട്.
ಹುಲಿ ಹುಲಿ.
റോ റോ.
ಓ ಮೈ ಗಾಡ್, ಹತ್ರ ಬತ್ತೋಣ. ಮತ್ತು ಜಿಯಂಗ ನೋಡಿ ಮೇಲೆ ನಮ್ಮ ಮ್ಯಾಗ ಸಿಗಲಿಲ್ಲ. ಏ ಏ, ಇಲ್ಲಿ ಫೋಕಸ್ ಆಲತ್ತೈತೆ ಅದು. ಏ ಇಲ್ಲ ನಾವು ಬೇರೆ ಜಾತಿ ಸಿಮ್ಗಳದಾವು.
ಹೌದಾ?
ಹ್ಞೂ ಎರಡು.
ಎಲ್ಲಿ ಎಲ್ಲಿ? ಆ ಕಡೆ ಗಂಡು ಸಿಂಹ, ಈ ಕಡೆ ಹೆಣ್ಣು ಸಿಂಹ.
ಇಲ್ಲ ಇಲ್ಲ, ಒಂದೇ ಕಡೆ ಹಾಕ್ತಾರಲ್ಲ, ಯಾಕೋ ಹಾಕಿಲ್ಲ. ಮೇ ಬಿ ನೈಟ್ ಬಿಡ್ತಿರ್ಬೇಕು ನಾವು. ಸಿಂಹಗಳು ಅದಾವ ನೋಡ್ರಿ. ಅಲ್ಲಿ ಗಂಡು ಸಿಂಹ ಕೂತದ, ಇಲ್ಲಿ ಹೆಣ್ಣು ಸಿಂಹ ಕೂತಿರ್ಬೇಕ್ರಿ. ಪಾಪ ನಡು ಬೇಲಿ ಹಾಕ್ಬಿಟ್ರ ಅದಕ್ಕೆ ಮಾತಾಡಕ್ ಆಗ್ತಿಲ್ಲ. ಛ, ಅಲ್ಲಿ ಎರಡು ಜಗಳ ಆಡಕತ್ತಾವ, ಕುಸ್ತಿ ಆಡತ್ತ ನೋಡ್ರಿ ಅಲ್ಲಿ ಎರಡು ಕಲ್ಲಿನ ಪಕಡೆ ಪಕಡೆ. ಮುಂದೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ನಮ್ಮ ಊರಿಗೆ ಕರ್ಕೊಂಬರ್ಲೇನ್ರಿ ಸಿಂಹಗ? ಭಾಳ ಹರಡಿತಿರಲ್ಲ ಮಕ್ಕಳ್ರ, ಕರ್ಕೊಂಬರ್ತೀನಿ ನೋಡ್ರಿ. ಹಾ ಎತ್ಕೊಂಡು ಬಂದೇ ಬಿಡ್ತೀನಿ.
ಹಾ.
ಭಾಳ ಹರ ಬಿಡ್ರಿ ನನ್ಗೆ. ಏನ್ ಹೇಳ್ತೀನಿ ಬರ್ರಿ, ಮುಂದೆ ತೋರಿಸ್ತೀನಿ. ಗಂಡ ಸಿಂಹ ತೋರಿಸ್ತೀನಿ ಬರ್ರಿ ನೀವು. ಹೆಣ್ಣು ಸಿಂಹ ಜೊತೆ ಮಾತಾಡತ್ತ
ಹ್ಮ್ ಹೌದು.
ಬರೀ ಮಾತಾಡಕತ್ತಿಲ್ಲಪ್ಪ ಅಣ್ಣ. ಏ ಎದ್ದೋಯ್ತಪ್ಪ. ಏ ಓ ಏ ಪಕ್ಕ ಗಂಡೆ ಅಣ್ಣ ಅದು.
ಏಕ್ ಚಾರ್ ಗೋ
ಕೂದ್ಲಿದ್ರು ಗಂಡು, ಕೂದ್ಲಿದ್ರು ಹೆಣ್ಣು. ಪಾಪ ನೋಡೋ ಬೇಲಿ ಹಾಕ್ಬಿಟ್ರ ಅದಕ್ಕೆ ತ್ರಾಸ ಆಗೈತಿ.
तीन है उधर। हम्म।
ಇವು ಮಂಗೆ ಟೈಪ್ ಅದಾವ್ರಿ, ಅದು ಮಂಗೆ ಅಲ್ರಿ, ಮತ್ತು ಮಂಗೆ ಅನ್ಕೊಂಡ್ರಿ ಅಂತೀನಿ. ರಿಂಗ್ ಟೈಲ್ಡ್ ಇಲ್ಲ ನೋಡ್ರಿ ಹೆಸರು ಅದ್ರ. ಮಂಗೆ ಅವನು ಮಂಗೆ. ಏ ಒಳಗೆ ಗೊರಿಲ್ಲ ಮುಕ್ಕೊಂಡು ನೋಡ್ರಿ ನಮ್ಮ ಅಣ್ಣ.
ಸ್ವಲ್ಪ ಮನೆಗೆ.
ಹೆಂಗೆ ಮುಕ್ಕೊಂಡ ನೋಡ್ರಿ ನಮ್ಮ ಅಣ್ಣ. ಅದ್ರ ಒಳಗೆ ಮುಕ್ಕೊಂಡ್ರೆ ಕಾಣಲ್ಲ, ನಾ ನಮಗೂ ಕಾಣ್ತಾ ಇಲ್ಲ, ನಿಮಗೂ ಕಾಣಲ್ಲ, ನಮಗೆ ಕಾಣ್ತೈತಿ. ಇದು ಮಂಗೆ ಟೈಪ್ ನಾವು ಫೋಟೋ ತೊಗೋಬೋದು ನೋಡ್ರಿ. ಮಂಗೆ ನಂಗೆ ಕಬಡ್ ಫೋಟೋ ತೊಗೋಬೋದು. ಗೋರಿಲ್ಲ ಅಲ್ಲಿ ಅದಲ್ರಿ, ಸಂಧ್ಯಾ ಮಕ್ಕೊಂಡ ನೋಡ್ರಿ ಗೋರಿಲ್ಲ. ನೋಡ್ರಿ ಹೆಂಗೆ ಮಕ್ಕೊಂಡ ಸಂಧ್ಯಾಗ ಇವನು ಅವನ. ಬಾರೋ ಅಣ್ಣ, ನೋಡ್ಕೊಂಡು ಹೋಗ್ತೀನಿ ನಾನೀಗ, ಬರಲ್ರಿ ಅದು. ಇಲ್ಲಿ ಕುಂತ ನೋಡ್ರಿಪ್ಪ ನಮ್ಮ ಅಣ್ಣ, ಇವ ದೊಡ್ಡ ಅಣ್ಣ ಇವ. ಆ ಅಣ್ಣ ಬರಾಕತ್ತ ನೋಡ್ರಿ ಚಿರತೆ. ಇದೆ ಇದರ ಹೂ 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 ಚಿರತೆ ನೋಡ್ರಿ ವಾಕ್ ಮಾಡಾಕತೈತಿ. ಇವನು ಅವನು ಬೆಂಕಿ ಅದ ನೋಡ್ರಿ ಇವನು ಅವನ. ಏ ನಾನ್ತ್ರ ಭಾಳ ಇಷ್ಟಪಟ್ಟೆ ಈ ಚಿರತೆ. ಕರ್ಕೊಂಬರ್ಲೇನ್ರಿ ನಮ್ಮ ಊರಿಗೆ? ನಮ್ಮ ಮುತ್ತೆ ನೋಡ್ರಿ ಹೆಂಗದನ.
नानी राइनोसोरस देख लो।
ಅಲ್ಲಿ ನೋಡ್ರಿ ಹೆಂಗೆ ಕೂತು ಮಂಗೆ. ಹೆಸರು ಕತ್ತೆ, ಜಿರಾಫೆ. ಎಷ್ಟು ನೈಸ್ ಅದ ನೋಡ್ರಿ.
ये रहे सारे, ये देखो ये चिकमंगलूर सारे, ये रहे।
So nice.
हाँ ये क्या ईगल टाइप है।
ನರಿ ಅದ ನೋಡ್ರಿ, ನರಿ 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 ನರಿ.
ನೋಡಿ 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 ಸಾಕೈತ್ರಿ. ಸ್ವಲ್ಪ ಕೂತೀನಿ, ವಿಶ್ರಾಂತಿ ತೊಗೋಬೇಕಂತೇಳಿ. ವಿಶ್ರಾಂತಿ ತೊಗೊಂಡು ಮತ್ತೆ ಸ್ಟಾರ್ಟ್ ಮಾಡೋಣ. ನೋಡೋದು ನೀರು ಹೆಂಗೆ ಆರ್ಸಕತ್ತಾರ ಇಲ್ಲಿ. ಅಯ್ಯೋ ನನಗೆ ಹೆಂಗದ ಇವನು. ಅದ್ಭುತವಾದಂಥ ಜಿಂಕಿಗಳು ಅದ ನೋಡ್ರಿ. ಏಸದವ ಮರ ಮರಿಗಳು.
ತುಂಬಾ ಇದೆ.
ದೊಡ್ಡ ಜಿಂಕಿಗಳು ರೀ ಅವು. ಸಣ್ಣ ಜಿಂಕಿ ಅದಾವ ರೀ, ದೊಡ್ಡ ಜಿಂಕಿ ಅದಾವ. ಜಿಂಕಿ ಒಳಗೆ ಬೇರೆ ಜಾತಿಗಳು ಅದಾವ ಅಷ್ಟೇ. ಇದಕ್ಕೆ ವೈಟ್ ಏನೋ ಡಾಟ್ ಅದ, ಅದಕ್ಕಿಲ್ಲ, ಅದು ಪ್ಲೇನ್ ಐತಿ.
ಅದು ಬೇರೆ ಅಲ್ಲ, ಅದು
ಸೂಪರ್.
ಇದು ದೊಡ್ಡದಾ?
ಮಾಡಿತಿರಲ್ಲ, ಇಲ್ಲಿ ಕ್ಲಿಕ್ ಮಾಡಿ.
ಗೋಟ್ ಅಂತಾರೆ, ಡಾಂಕಿ ಅಂತ್ಯ, ಒಬ್ರು ಡೀರ್ ಅಂತಾರೆ.
Thank you. ಕಾಡೆಮ್ಮಿ ನೋಡ್ರಿ ಹೆಂಗದಾವ. ಆನೆಗಳು.
ಜಂಪ್
ಕರಿಮಂಗೆ ನೋಡ್ರಿ ಹೆಂಗೈತಿ ಕರಿಮಂಗೆ. ಹುಷ್ ಹುಷ್ ನೋಡ್ರಿ ಅಣ್ಣ ಹೆಂಗೆ ಹೊಂಟಾನ. ಏಯ್ ತಮ್ಮ ನೋಡು ಈ ಕಡೆ ನೋಡಲ್ಲ ಮಗ.
ಕರಡಿನ ದೊಡ್ಡ ದೊಡ್ಡ.
ಇವು ಜಿರಾಫೆ ಕರೆ ಕರೆ ನಾವು ಓಡಿ ಬಂದೀನಿ ರೀ. ಇವು ನೋಡ್ರ ಸಿಮೆಂಟ್ಲೆ ಮಾಡಿಟ್ರ ಮಕ್ಕಳು ಸಿಗ್ತಾವ್ರಿ ಕರೆ ಕರೆ. ಬರ್ರಿ ತೋರಿಸ್ತೀನಿ ನಿಮಗೆ. ನೋಡ್ರಿ ಹಾವುಗಳು ನೋಡತ್ತೀರಿ, ಬರ್ರಿ ನಿಮ್ಗೆ ಬುಸ್ ಬುಸ್ ಹಾವು ತೋರಿಸ್ತೀನಿ ನಿಮ್ಗೆ. ಬುಸ್ ಬುಸ್ ಹಾವು ಬರ್ರಿ.
ಮರಳು ಹಾವಿದೆ.
കറുത്ത പാമ്പ് അതിന് മേലെ രാജപാമ്പാ, കിങ് കോബ്ര. അങ്ങനെ മേലെ മരത്തിന്റെ മുകളിൽ കണ്ടാ കണ്ടാ മരത്തിന്റെ നിറച്ചും പാമ്പ്. അതാ മരത്തിന്റെ മുകളിൽ പോകുന്നു.
வாங்கினாக்கா கொஞ்சம் தெளிவாக இருக்கும்.
അനക്കൊണ്ട.
இதெல்லாம் ஆஃப் ஆயிடுச்சு.
ആ, അനക്കൊണ്ട ഇതാണ്. ആ, കമോൺ.
ഈ വെള്ളത്തിൽ കൊറേ
ആഫ്രിക്കൻ വനാന്തരികളുടെ കൂടുതൽ.
ಅದು ಮುಗಿಸ್ಕೊಂಡು ನಾವು ಇವಾಗ ಮೊಸಳೆ ನೋಡಕ್ಕೆ ಬಂದೀವಿ ನೋಡ್ರಿ. ಭಾರಿ ಭಾರಿ ಮೊಸಳೆ ನೋಡಕ್ಕೆ ಸಿಕ್ಕು. ಬರ್ರಿ ನಿಮ್ಗೆ ತೋರಿಸ್ತೀನಿ. ಮುಗೀತು ನೋಡ್ರಿ. ಈಗ ಜಿರಾಫೆ ಲಾಸ್ಟ್ ಎಂಡ್. ಜಿರಾಫೆ ನೋಡಿದ್ರ ಮುಕ್ತಾಯವಾಯಿತು. ಝೂ ಪ್ರಾಣಿಗಳ ಸಂಗ್ರಹಾಲಯ ಮೈಸೂರು ಕಂಪ್ಲೀಟೆಡ್. ನೀವು ಬನ್ನಿ ನೋಡಿ, ಖುಷಿ ಪಡಿ. ಸ್ಟೆಮಿನಾ ಭಾಳ ಬೇಕಾ. ಒಂದು ಐದು ಕಿಲೋಮೀಟ್ರ್ ರೌಂಡ್ ಇರ್ಬೋದು ಮೇ ಬಿ, ನನಗೆ ಅನ್ಸೋ ಮಟ್ಟಿಗೆ ಅಂದಾಜು. ಜಿರಾಫೆ ನೋಡ್ರಿ ಹೆಂಗದ ಜಿರಾಫೆ, ದೊಡ್ಡ ದೊಡ್ಡ.
ಲಾಸ್ಟ್ ಎಂಡ್ ಜಿರಾಫೆ ಮುಕ್ತಾಯವಾಗ್ತ್ರಿ. ಇದೇ ರೀತಿಯ ವಿಡಿಯೋ ನೋಡ್ಬೇಕಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೂ ನಿಮ್ಗೆ ಅನ್ಸಿದ್ನ ದಯವಿಟ್ಟು ಮಿಸ್ ಮಾಡಬೇಡ್ರಿ, ನನಗೆ ಹೇಳ್ರಿ. Thank you so much ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ. ಬಾ ಬಾಯ್, ಟೇಕ್ ಕೇರ್.